ಗೃಹ ಸಚಿವ ಪರಮೇಶ್ವರನ್ನ ಭೇಟಿಯಾಗಿದ್ದಾರೆ STS ಮತ್ತು ಹೆಬ್ಬಾರ್ ಇಬ್ಬರು ಕೂಡ. ST Somashekar ಅವರು ಮತ್ತು ಶಿವರಾಮ್ ಹೆಬ್ಬಾರ್ ಇಬ್ಬರು ಕೂಡ ಗೃಹ ಸಚಿವ ಪರಮೇಶ್ವರ್ ಅವರ ನಿವಾಸಕ್ಕೆ ಬಂದು ಭೇಟಿಯಾಗಿದ್ದಾರೆ. ಭಾರೀ ಕುತೂಹಲ ಕೆರಳಿಸಿದೆ ಬಿಜೆಪಿ ಶಾಸಕರ ಭೇಟಿ ಅನ್ನುವಂಥದ್ದು. ಪರಮೇಶ್ವರ್ ಜೊತೆ ಸುಮಾರು ಹೊತ್ತು ಬಿಜೆಪಿ ಶಾಸಕರು ಚರ್ಚೆಯನ್ನ ಮಾಡಿದ್ದಾರೆ ಇಬ್ಬರು ಕೂಡ. ಇವತ್ತು ST Somashekar ಅವರು ಮತ್ತೆ ಶಿವರಾಮ್ ಹೆಬ್ಬಾರ್ ಇಬ್ಬರು ಕೂಡ ಗೃಹ ಸಚಿವ ಪರಮೇಶ್ವರ್ ಅವರ ನಿವಾಸಕ್ಕೆ ಭೇಟಿ ಕೊಟ್ಟು ಬಹಳ ಹೊತ್ತುಗಳ ಕಾಲ ಮಾತುಕತೆಯನ್ನ ನಡೆಸಿದರು. ಇಬ್ಬರು ಕೂಡ ಪರಮೇಶ್ವರ್ ಅವರ ಜೊತೆಗೆ ಸುಮಾರು ಚರ್ಚೆ ಮಾಡಿದರು. ಇವತ್ತು ಬೆಳಿಗ್ಗೆ ಪರಮೇಶ್ವರ್ ನಿವಾಸಕ್ಕೆ ಬಂದಿದ್ದರು ಇಬ್ಬರು ಶಾಸಕರು, ಬಿಜೆಪಿ ಶಾಸಕರು. ಒಬ್ಬರು ಯಶವಂತಪುರ ಶಾಸಕ ST Somashekar, ಮಾಜಿ ಸಚಿವ ST Somashekar ಅವರು, ಮತ್ತು ಯಲ್ಲಾಪುರ ಶಾಸಕ ಹಾಗೂ ಮಾಜಿ ಸಚಿವ ಶಿವರಾಮ್ ಹೆಬ್ಬಾರ್ ಅವರು. ಬೆಳಗಾವಿಯಲ್ಲಿ ಇತ್ತೀಚೆಗೆ ಕಾಂಗ್ರೆಸ್ ಡಿನ್ನರ್ಗೂ ಕೂಡ ಹೋಗಿ ಬಂದಿದ್ರು. ಇದು ಬಹಳ ಸುದ್ದಿ ಆಗಿತ್ತು, ಬಹಳ ದೊಡ್ಡ ಸುದ್ದಿ ಆಗಿತ್ತು. ಮತ್ತೆ ಇಬ್ಬರು ಶಾಸಕರುಗಳು ಕೂಡ ಇತ್ತಲ್ಲ, ಬಹಳ ತಿಂಗಳುಗಟ್ಟಲೆ ಆಯಿತು ಕಾಂಗ್ರೆಸ್ ಸಂಪರ್ಕದಲ್ಲಿ ಯಾವಾಗಲೂ ಇದ್ದಾರೆ. ಅಂದ್ರೆ ಬಿಜೆಪಿಯ ಸಂಪರ್ಕಕ್ಕಿಂತ ಕಾಂಗ್ರೆಸ್ನಲ್ಲೇ ಹೆಚ್ಚಾಗಿದ್ದಾರೆ ಇವರು, ಒಂದು ಕಾಲು ಹೊರಗಡೆ ಇಟ್ಟಿದ್ದಾರೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇತ್ತು. ಆ ಮಧ್ಯದಲ್ಲಿ ಕೆಲವು ಘಟನೆಗಳು ಕೂಡ ಏನು ಬೆಳಗಾವಿಯಲ್ಲಿ ಹೋದಂಥ ಸಂದರ್ಭದಲ್ಲಿ, ಅಧಿವೇಶನ ಸಂದರ್ಭದಲ್ಲಿ ಕಾಂಗ್ರೆಸ್ನ ಒಂದು ಊಟದ ಕಾರ್ಯಕ್ರಮಕ್ಕೆ ಹೋಗಿದ್ದಿರಬಹುದು. ಇದೆಲ್ಲವೂ ಕೂಡ ಬಹಳ ಸುದ್ದಿ ಆಗಿತ್ತು. ಆದರೆ ಸುಮಾರು ಹೊತ್ತು ಮಾತುಕತೆ ಮಾಡಿದ್ದಾರೆ ಡಾಕ್ಟರ್ GParameshwara ಅವರ ಜೊತೆಗೆ ಇಬ್ಬರು ಕೂಡ, ST Somashekar ಅವರು, ಶಿವರಾಮ್ ಹೆಬ್ಬಾರ್ ಅವರು. ನಾವು ಪಕ್ಷ ವಿರೋಧಿ ಚಟುವಟಿಕೆ ಮಾಡಿಲ್ಲ ಅಂತ ST Somashekar ಅವರು ಹೇಳಿದ್ದಾರೆ. ಮಾಗಡಿ ರಸ್ತೆ ಟ್ರಾಫಿಕ್ ಹೆಚ್ಚಳ ವಿಚಾರವಾಗಿ ಭೇಟಿ ಮಾಡಿದ್ದೀನಿ ಅಂತ ST Somashekar ಅವರು ಹೇಳಿದ್ದಾರೆ. ಯಾರೇ ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದರೂ ಕ್ರಮ ಕೈಗೊಳ್ಳಿ, ಏನೇ ಆದರೂ ವಿಜಯೇಂದ್ರ ಅಶೋಕ್ ಅವರು ನೋಡ್ಕೊಳ್ತಾರೆ. ಪರಮೇಶ್ವರ್ ನಿವಾಸದ ಬಳಿ ST Somashekar ಹೇಳಿಕೆ ಕೊಟ್ಟಿದ್ದಾರೆ.
ಯಾಕೆ ಸರ್ ಬಂದು ಹಂಗೆ ಹೋಗ್ಬಿಟ್ರಿ ಕೆಲಸ?
ಅಲ್ಲ ಬಂದ್ರು, ನೀವು ಇಲ್ಲ ಅಂತ ಮುಂದೆ ಹೋದ್ರು.
ನಮ್ಮ ಕ್ಷೇತ್ರದ್ದು ಸಮಸ್ಯೆ ಏನೈತೆ ಪೊಲೀಸ್
ಮಾತಾಡಿ ಮಾತಾಡಿ ಮಾತಾಡ್ಕೊ ಬನ್ನಿ.
ಯಾಕೆ ಸರ್ ಬಂದು ಹಂಗೆ ಹೋಗ್ಬಿಟ್ರಿ ಸರ್?
ಅಲ್ಲ ಬಂದ್ರು, ನೀವು ಇಲ್ಲ ಅಂತ ಮುಂದೆ ಹೋದ್ರು.
ನಮ್ಮ ಕ್ಷೇತ್ರದ್ದು ಸಮಸ್ಯೆ ಏನೈತೆ ಪೊಲೀಸ್
ಮಾತಾಡಿ ಮಾತಾಡಿ.
ಯಾರು ಪಕ್ಷ ವಿರೋಧ ಮಾಡ್ತಾರೆ ಅವ್ರು ಮಾಡಲಿ, ನಮ್ದೇನು ತಪ್ಪೆ, ನಮ್ದೇನಿದು? ನಾವೇನು ಪಕ್ಷ ವಿರೋಧಿ ಮಾಡ್ತಾ ಇದೀವ? ಪಕ್ಷ ವಿರುದ್ಧ ಚಟುವಟಿಕೆ ಮಾಡ್ತಾ ಇದೀವ? ಮತ್ತೆ
ಪಕ್ಷದಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ ಹಂಗಾಗಿದೆ ಅಂತ ಹೇಳಿದ್ದಾರೆ ಸರ್.
ರೀ ವಿಜೇಂದ್ರ ಅಧ್ಯಕ್ಷ ಇದ್ದಾರೆ, ಅಶೋಕರವರು ವಿರೋಧ ಪಕ್ಷದ ನಾಯಕರಿದ್ದಾರೆ, ಒಳ್ಳೆ ಕಮಿಟಿ ಮಾಡಿದ್ದಾರೆ, ಇದ್ದಾರಲ್ಲ, ಯಾಕಿಲ್ಲ ಅಂತ ಇಲ್ಲ ಅಂತ ಯಾಕೆ ಹೇಳ್ತೀರಿ?
ಅಲ್ಲ ಸರ್, ಈಗ ವಿರೋಧ ಪಕ್ಷ ನಾಯಕರು ಅಧ್ಯಕ್ಷರಾದ್ಮೇಲೂ ಕೂಡ ಯತ್ನಾಳ್ ಅವರು ಬೈಕ್ ಬ್ರೇಕ್ ಹಾಕಕ್ ಆಗ್ಲಿಲ್ಲ, ಪದೇ ಪದೇ ಮತ್ತೆ ಮಾತನಾಡ್ತಾ ಇದ್ದಾರೆ.
ಹಾಂ, ಮಾಡ್ತಾರೆ.
ಇದೆಲ್ಲ ನೋಡಿದ್ರೆ
ಇದು ರಾಷ್ಟ್ರೀಯ ಪಕ್ಷ, ಡೇ ಬೈ ಡೇ ಮಾಡ್ತಾರೆ, ಇಂಪ್ರೂವ್ಮೆಂಟ್ ಮಾಡ್ತಾರೆ.
ಶಿಸ್ತುಬದ್ಧವಾದಂಥ ಪಕ್ಷ ಅಂತ ಹೇಳ್ತಾರೆ.
ಶಿಸ್ತೇ ಹೋಗ್ಬಿಟ್ಟಿದೆ ಅಲ್ಲ ಸರ್.
ಹೌದು, ಶಿಸ್ತುಬದ್ಧನೇ, ಈಗಲೂ ಶಿಸ್ತುಬದ್ಧನೇ. ಯಾರು ಪಕ್ಷ ವಿರೋಧ ಮಾಡ್ತಾರೆ ಅವ್ರು ಮಾಡಲಿ, ನಮ್ದೇನು ತಪ್ಪೆ, ನಮ್ದೇನಿದು? ನಾವೇನು ಪಕ್ಷ ವಿರೋಧಿ ಮಾಡ್ತಾ ಇದೀವ? ಪಕ್ಷ ವಿರುದ್ಧ ಚಟುವಟಿಕೆ ಮಾಡ್ತಾ ಇದೀವ? ಮತ್ತೆ
ಪಕ್ಷದಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ ಹಂಗಾಗಿದೆ ಅಂತ ಹೇಳಿದ್ದಾರೆ ಸರ್.
ರೀ ವಿಜೇಂದ್ರ ಅಧ್ಯಕ್ಷ ಇದ್ದಾರೆ, ಅಶೋಕರವರು ವಿರೋಧ ಪಕ್ಷದ ನಾಯಕರಿದ್ದಾರೆ, ಒಳ್ಳೆ ಕಮಿಟಿ ಮಾಡಿದ್ದಾರೆ, ಇದ್ದಾರಲ್ಲ, ಯಾಕಿಲ್ಲ ಅಂತ ಇಲ್ಲ ಅಂತ ಯಾಕೆ ಹೇಳ್ತೀರಿ?
ಅಲ್ಲ ಸರ್, ಈಗ ವಿರೋಧ ಪಕ್ಷ ನಾಯಕರು ಅಧ್ಯಕ್ಷರಾದ್ಮೇಲೂ ಕೂಡ ಯತ್ನಾಳ್ ಅವರು ಬೈಕ್ ಬ್ರೇಕ್ ಹಾಕಕ್ ಆಗ್ಲಿಲ್ಲ, ಪದೇ ಪದೇ ಮತ್ತೆ ಮಾತನಾಡ್ತಾ ಇದ್ದಾರೆ.
ಹಾಂ, ಮಾಡ್ತಾರೆ.
ಇದೆಲ್ಲ ನೋಡಿದ್ರೆ
ಇದು ರಾಷ್ಟ್ರೀಯ ಪಕ್ಷ, ಡೇ ಬೈ ಡೇ ಮಾಡ್ತಾರೆ, ಇಂಪ್ರೂವ್ಮೆಂಟ್ ಮಾಡ್ತಾರೆ.
ಶಿಸ್ತುಬದ್ಧವಾದಂಥ ಪಕ್ಷ ಅಂತ ಹೇಳ್ತಾರೆ.
ಶಿಸ್ತೇ ಹೋಗ್ಬಿಟ್ಟಿದೆ ಅಲ್ಲ ಸರ್.
ಹೌದು, ಶಿಸ್ತುಬದ್ಧನೇ, ಈಗಲೂ ಶಿಸ್ತುಬದ್ಧನೇ.